ಹಾಸನ ಜಿಲ್ಲೆಯಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಬಳಕೆ ನಾಮಫಲಕ ಅಳವಡಿಕೆ ಮಾಡದೇ ಇದ್ರೆ ಕರವೇ ವತಿಯಿಂದ ನಾಮಫಲಕಕ್ಕೆ ಮಸಿ ಬಳಿದು ನಾಮಫಲಕವನ್ನ ಕಿತ್ತೊಗೆಯುವ ಕೆಲಸ ಮಾಡ್ತೀವಿ ಅಂತ ಕರವೇ ಜಿಲ್ಲಾಧ್ಯಕ್ಷ ಡಿಸಿ ಮನುಕುಮಾರ್ ಎಚ್ಚರಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮುಖೇನ ಶೇಕಡಾ ಅರವತ್ತರಷ್ಟು ಕನ್ನಡ ಫಲಕ ಅಳವಡಿಕೆಗೆ ಆದೇಶ ನೀಡಿದ್ರು. ಈವರೆಗೂ ಹಾಸನ ಜಿಲ್ಲೆಯ ವಿವಿಧೆಡೆ ಇನ್ನೂ ಕೂಡ ಕನ್ನಡ ಬಳಕೆ ಮಾಡಿಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆಯಾಗಿದ್ದು, ಕರ್ನಾಟಕದ ಎಲ್ಲ ವ್ಯಾಪಾರ ಉದ್ಯಮಿಗಳ ನಾಮಫಲಕದಲ್ಲಿ ಕನ್ನಡವೇ ಅಗ್ರಸ್ಥಾನ ಪಡೆಯಬೇಕು ಎಂಬ ಸರ್ಕಾರದ ನಿಯಮಾವಳಿಗಳು ಇದ್ರೂ ಕೂಡ ಕೆಲವು ಉದ್ಯಮಿಗಳು, ವ್ಯಾಪಾರಸ್ಥರು ಕನ್ನಡದ ಅಸ್ಮಿತೆಯನ್ನ ಅಗೌರವದಿಂದ ಕಾಣುತ್ತಾ ಬಂದಿದ್ದು, ಕನ್ನಡದಲ್ಲಿ ನಾಮಫಲಕವನ್ನ ಹಾಕದೆ ಉಡಾಫೆಯಿಂದ ವರ್ತನೆ ಮಾಡುತ್ತಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಸರ್ಕಾರ ಫೆಬ್ರವರಿ ಅಂತ್ಯದವರೆಗೆ ಗಡುವು ನೀಡಿದೆ. ಆದರೆ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಗರಸಭೆ, ಪೊಲೀಸ್ ಇಲಾಖೆ ಮತ್ತು ವಿವಿಧ ಇಲಾಖೆಗಳು ಕೂಡಲೇ ಈ ಬಗ್ಗೆ ಗಮನಹರಿಸಿ ಸರ್ಕಾರದ ನಿಯಮ ಪಾಲಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಒತ್ತಾಯಿಸಿದರು. ಸರ್ಕಾರ ನೀಡಿರುವ ಅಂತಿಮ ದಿನದ ಒಳಗೆ ನಾಮಫಲಕ ತೆರವು ಮಾಡದೇ ಇದ್ರೆ ಹಾಗೂ ಅಂಗಡಿ ಮುಂಗಟ್ಟು, ಬ್ಯಾನರ್, ಬಂಟಿಂಗ್ಸ್ಗಳಲ್ಲಿ ಕೂಡ ಶೇಕಡಾ ಅರವತ್ತರಷ್ಟು ಕಡ್ಡಾಯವಾಗಿ ಕನ್ನಡ ಬಳಸದೇ ಇದ್ರೆ ಮುಂದಾಗುವ ಅನಾಹುತಕ್ಕೆ ಜಿಲ್ಲಾಡಳಿತವೇ ನೇರ ಹೊಣೆ ಆಗಿರುತ್ತೆ ಅಂತ ಎಚ್ಚರಿಸಿದರು.
ಅರವತ್ತು ಭಾಗದಲ್ಲಿ ಕನ್ನಡ ನಾಮಫಲಕಗಳು, ಅನ್ಯ ಭಾಷೆಯಲ್ಲಿ ನಲವತ್ತು ಭಾಗ ಇರಬೇಕು ಅಂತ ಈಗಾಗಲೇ ಕರ್ನಾಟಕ ಸರ್ಕಾರ ಸುಗ್ರೀವಾಜ್ಞೆನ ತಂದಿದೆ. ಆದ್ರೂ ಸಹ ನಮ್ಮ ಹಾಸನದಲ್ಲಿ ಹೆಚ್ಚಿನದಾಗಿ ಕನ್ನಡಿಗರು ಇರ್ತಕ್ಕಂಥ ನೂರು ಭಾಗ ಕನ್ನಡಿಗರೇ ಇರ್ತಕ್ಕಂಥ ಪ್ರದೇಶ ನಮ್ಮ ಹಾಸನ ಜಿಲ್ಲೆ. ಅದ್ರಲ್ಲೂ ಸಹ ಈ ಎಲ್ಲಾ ಬೋರ್ಡ್ಗಳಲ್ಲೂ ಸಹ ಈಗಲೂ ಸಹ ಇನ್ನೂ ಬದಲಾವಣೆಗಳು ಆಗಿಲ್ಲ. ಯಾಕೆಂದ್ರೆ ರಾಜ್ಯ ಸರ್ಕಾರ ಈಗಾಗಲೇ ಆದೇಶ ಮಾಡಿದೆ. ಇದ್ರ ಬಗ್ಗೆ ನಗರ ನಗರಸಭೆ ಆಯುಕ್ತರು ಇರ್ಬೋದು, ಜಿಲ್ಲಾಡಳಿತ ಇರ್ಬೇಕು, ಜಿಲ್ಲಾಡಳಿತ ಇರ್ಬೋದು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರ್ಬೋದು, ಇವರು ತಕ್ಷಣವೇ ಅವರಿಗೆ ಒಂದು ನೋಟಿಸ್ ಕೊಡೋ ಅಂತ ಕೆಲಸಗಳನ್ನ ತಕ್ಷಣವೇ ಮಾಡ್ಬೇಕು. ಯಾಕೆಂದ್ರೆ ಇಲ್ಲ ಅಂದ್ರೆ ಇವ್ರು ಯಾವ್ದೇ ಕಾರಣಕ್ಕೂ ಇವರು ಆದೇಶ ಡಿಸೆಂಬರ್ ಆ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೊಂಬತ್ತು ಅನ್ಕೊಂಡು ಹೇಳ್ಬಿಟ್ಟು ಅಲ್ಲಿವರೆಗೂ ಸಹ ಅದೇ ರೀತಿ ಇರ್ತಾರೆ. ಹಾಗಾಗಿ ಹಾಸನದಲ್ಲಿ ಇರ್ತಕ್ಕಂತ ಎಲ್ಲಾ ವಾಣಿಜ್ಯ ಮಳಿಗೆಗಳು ಇರ್ಬೋದು, ಎಲ್ಲಾ ವರ್ತಕರು ಇರ್ಬೋದು, ತಕ್ಷಣವೇ ಆ ಕನ್ನಡ ಭಾಷೆಗೆ ಅರವತ್ತು ಭಾಗ ಏನು ರಾಜ್ಯ ಸರ್ಕಾರ ಆದೇಶ ಮಾಡಿದ್ರೆ ತಕ್ಷಣವೇ ಅರವತ್ತು ಭಾಗನ ಕನ್ನಡ ಭಾಷೆಯಲ್ಲಿ ಪ್ರಪ್ರಥಮವಾಗಿ ಹೆಚ್ಚಿನದಾಗಿ ಕನ್ನಡ ಭಾಷೆನ ಉಪಯೋಗಿಸ್ಬೇಕು ಅಂತ ನಾವು ರಕ್ಷಣಾ ವೇದಿಕೆಯಿಂದ ಈಗಾಗಲೇ ಮನವಿನೂ ಮಾಡಿದ್ದೀವಿ, ಎಚ್ಚರಿಕೆನೂ ಕೊಟ್ಟಿದ್ದೀವಿ. ಒಂದ್ ವೇಳೆ ಏನಾದ್ರೂ ಇವರು ಡಿಸೆಂಬರ್ ವರೆಗೂ ಕಾಯ್ತಾ ಕೂತ್ಕೊಂಡು, ಡಿಸೆಂಬರ್ ಜನ ಫೆಬ್ರವರಿವರೆಗೂ ಕಾಯ್ತಾ ಕೂತ್ಕೊಂಡು ಫೆಬ್ರವರಿಲಿ ಏನಾದ್ರೂ ಇವರು ಲೇಟ್ ಮಾಡಿ ಏನಾದ್ರು ಒಂದ್ ವಾರ ನಮ್ಗೆ ಟೈಮ್ ಬೇಕು ಅಂತ ಏನಾದ್ರು ಮಾಡಿದ್ರೆ ಯಾವುದೇ ಕಾರಣಕ್ಕೂ ರಕ್ಷಣಾ ವೇದಿಕೆ ಇದನ್ನ ಸಹಿಸಲ್ಲ. ನಾವು ರಕ್ಷಣಾ ವೇದಿಕೆಯಿಂದ ಪ್ರತಿ ಅಂಗಡಿಗಳಿಗೂ ಹೋಗ್ಬಿಟ್ಟು ನಾಮಫಲಕಗಳನ್ನ ಏನ್ ಅನ್ಯ ಭಾಷೆ ನಾಮಫಲಕ ಹೆಚ್ಚಿನದಾಗಿ ಹಾಕಿರ್ತಾರೆ, ಅಲ್ಲಿ ಮಸಿ ಬಳಿಯಂತಹ ಕಾರ್ಯಕ್ರಮನು ಮಾಡ್ತೀವಿ. ಮತ್ತು ಆ ನಾಮಫಲಕಗಳನ್ನ ಕಿತ್ತಾಕಂತ ಸಂದರ್ಭದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳು ಏನಾರ ನಡೀತು ಅಂದ್ರೆ ಅದಕ್ಕೆ ಜಿಲ್ಲಾಡಳಿತ ಮತ್ತು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳೇ ಕಾರಣ ಆಗಿರುತ್ತೆ. ಯಾಕಂದ್ರೆ ಈಗಾಗ್ಲೇ ಅನೇಕ ಬಾರಿ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ನಿನ್ನೆಲ್ಲೂ ಸಹ ನಗರಸಭಾ ಆಯುಕ್ತರ ಹತ್ರನೂ ನಾವು ಮಾತಾಡಿದ್ವಿ, ಅವರು ಸಹ ಇಲ್ಲ ನಾವು ಕೈ ಜೋಡಿಸ್ತೀವಿ ನಿಮ್ ಜೊತೆ ಅಂತ ಹೇಳಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೂ ಸಹ ಮಾತಾಡಿದ್ವಿ, ಅವರು ಇಲ್ಲ ಇದ್ರ ಜೊತೆ ಖಂಡಿತ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಬೇಜವಾಬ್ದಾರಿತನ ತಾಳದೆ ತಕ್ಷಣವೇ ಎಲ್ಲರಿಗೂ ಯಾರು ಆ, ಅನ್ಯ ಭಾಷಾ ನಾಮಫಲಕಗಳು ಹೆಚ್ಚಿನದಾಗಿ ಬಳಸಿದ್ದಾರೆ, ಅವರಿಗೆ ತಕ್ಷಣವೇ ನೋಟಿಸ್ ಕೊಡುವಂತ ಕೆಲಸನ ನಗರಸಭೆ ಆಯುಕ್ತರು ಮತ್ತು ಜಿಲ್ಲಾಡಳಿತ ಮಾಡ್ಬೇಕು ಅಂತ ಒಂದು ಒತ್ತಾಯಿಸ್ತಾ ಇದ್ವಿ. ಒಂದ್ ವೇಳೆ ಏನಾದ್ರೂ ಯಾವ್ದೇ ಕಾರಣಕ್ಕೂ ಇವ್ರು ಏನಾದ್ರೂ ಕಡಿಮೆಲಿ ಕಡಿಮೆ ಕನ್ನಡ ನಾಮ ನಾಮಫಲಕ ಇದ್ದು ಬೇರೆ ಭಾಷೆ ನಾಮಫಲಕಗಳು ಹೆಚ್ಚಿನದಾಗಿ ಏನಾದ್ರು ಇತ್ತು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾಮಫಲಕಗಳು ಬೋರ್ಡ್ಗಳನ್ನ ಕೀಳಂತ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಅಂತ ಒಂದು ಎಚ್ಚರಿಕೆನ ನಾವು ಕೊಡ್ತಾ ಇದೀವಿ. ಮಾಡ್ತಿದ್ದಾರೆ, ಅದನ್ನ ಸೀಸ್ ಮಾಡೋ ಹಂತಕ್ಕೆ, ಅದನ್ನ ಟೆಂಡರ್ ಕ್ಯಾನ್ಸಲ್ ಮಾಡೋ ಹಂತಕ್ಕೆ ಬಂದಿದೆ. ಈಗಾಗಲೇ ಮೊನ್ನೆ ಡಿ ಸಿ ಅವ್ರಿಗೂ ನಾವು ಹೋಗಿದ್ವಿ, ಇನ್ನು ಮೂರು ದಿವಸ ಕಾಲಾವಕಾಶ ಕೊಡಿ, ಎಲ್ಲ ಎನ್ಕ್ವೈರಿ ನಡೀತಾ ಇದೆ ಅಂತ ಹೇಳಿದ್ದಾರೆ. ಅದು ನಮ್ಮನ್ನು ಬಂದು ಎನ್ಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ. K S R T C inspector ಬಂದು ಅವರು ಮಾಡಿದ್ದಾರೆ. ಮತ್ತೆ ಎ ಟಿ ಎಸ್ ಮತ್ತೆ depot bus stand incharge D C ಅವ್ರು ಏನೋ ಅವತ್ತ ಘಟನೆ ನಡೆದಂತ ಸ್ಥಳಕ್ಕೆ ಅವ್ರನ್ನು ಕರ್ಸಿದ್ವಿ, ಅವ್ರದ್ದು ಹೇಳಿಕೆ ಎಲ್ಲ ತಗೊಂಡಿದ್ದಾರೆ. ಈಗ ಆಲ್ರೆಡಿ ಈಗ ಸ್ಲಿಪ್ಗಳನ್ನ ಅವರು ಕಂಪ್ಯೂಟರ್ ಸ್ಲಿಪ್ ಮಾಡಿದ್ದಾರೆ ಮೊನ್ನೆಯಿಂದ. ಮೊನ್ನೆ ನಾವು ಕಳ್ಸಿದ್ವಿ, ನಾವು ಟೆಸ್ಟ್ ಮಾಡಕ್ಕೆ ಅಂತೆಲ್ಲ ಕಳ್ಸಿದ್ವಿ. ಆ, ಏನು ಇದುವರೆಗೂ ಬಿಲ್ ಕೊಡ್ತಾ ಇರ್ಲಿಲ್ಲ. ಈಗ ಮೊನ್ನೆಯಿಂದ ಬಿಲ್ ಕೊಡೋ ಅಂತ ಕೆಲಸ ಮಾಡಿದ್ದಾರೆ. ಅವ್ರು ಬಿಲ್ ಕೊಟ್ರು, ಈಗ ಹಿಂದೆ ಇದುವರೆಗೂ ಏನು ಅವ್ರು ಬಿಲ್ ಕೊಟ್ಟಿಲ್ಲ. ಅದ್ರ ಬಗ್ಗೆ ಆ, ಕ್ರಮ ತಗೋಬೇಕು ಅಂತಲೂ ನಾವು ಡಿ ಸಿ ಮನವಿ ಮಾಡಿದ್ವಿ. ಅವ್ರು ಡಿ ಸಿ ಅವರು ಇನ್ನ ಎರಡ್ ನಾಲ್ಕೈದು ದಿವಸದಲ್ಲಿ ನಮಗೆ ವರದಿ ಕಮ ಸಂಪೂರ್ಣ ವರದಿ ಬರುತ್ತೆ, ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಎಷ್ಟು ಜಾಗ ಕೊಟ್ಟಿದ್ದಾರೆ ಈಗ?
ಆಕ್ಚುಲಿ ರೂಲ್ಸ್ ಪ್ರಕಾರ ಇರೋದು ಕಡಿಮೆ ಜಾಗ, ಇವರು ಎಕ್ಸ್ಟೆಂಡ್ ಮಾಡ್ಕೊಂಡು ಜಾಸ್ತಿ ಇದಾಕೊಂಡು ಇದ್ ಮಾಡಿದ್ದಾರೆ. ಅದನ್ನ ಈಗ ಅದನ್ನ ನಾವು ಅದನ್ನೆಲ್ಲ ಮೆನ್ಷನ್ ಮಾಡಿ ನಾವು ಮನವಿ ಕೊಟ್ಟಿದ್ವಿ ಡಿ ಸಿಗೆ. ಮತ್ತೆ ಅವ್ರು ಏನ್ ದೌರ್ಜನ್ಯ ಮಾಡ್ತಾ ಇದ್ರು ಅಲ್ಲಿ ಏನಾಗುತ್ತೆ ಅಂದ್ರೆ, ಆ ಈಗ ನಾವು ಹೋಗಿ ಈಗ ನಾವು ಹೋಗಿ ಇದ್ ಮಾಡಿದಾಗ ಸುಮ್ನಿರ್ತಾರೆ, ಬೇರೆಯವ್ರು ಯಾರೋ ಇದ್ ಬಂದಾಗ ಅಲ್ಲಿ ಇದುವರೆಗೂ ರಸೀದಿನೇ ಕೊಡ್ತಿರ್ಲಿಲ್ಲ. ಅವ್ರು ಕೇಳಿದಷ್ಟು ದುಡ್ಡು ದುಡ್ಡು ತಗೊಂಡು.
ಅಲ್ಲ, ಈಗಲೂ ಹಂಗೆ ಆಗಿರುವ ಏನ್ ಗೊತ್ತಾ, ಮೊದಲು.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಕರವೇ ಹಾಸನ ತಾಲೂಕು ಅಧ್ಯಕ್ಷರು ಶಿವಣ್ಣಗೌಡ ಮತ್ತೆ ಅಬ್ದುಲ್ ಖಾದರ್, ಯುವ ಘಟಕ ಅಧ್ಯಕ್ಷ ಪ್ರೀತಂ ಇತರರು ಉಪಸ್ಥಿತರಿದ್ದರು. News eighty one Kannada, Murthy, Hassan.